ಒಂದು ಅಕ್ಷರ ತಪ್ಪಿದರೂ ಕೂಡ ನಿಮಗೆ ಗುರು ಲಘು ಹಾಕೋದೆಲ್ಲ ತಪ್ಪೋಗುತ್ತೆ. ಗಮನವಿಟ್ಟು ಪ್ರತಿ ಅಕ್ಷರವನ್ನ ಗಮನವಿಟ್ಟು ಬರೀರಿ. ಇನ ತನೂಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವಾ. ಮುರಾರಿ. ದೇವ ಮುರಾರಿ ಅಂಜುವೆನೆನುತ ಅಂಜುವೆನೆನಲು ತೊಡೆ ಸೋಂಕಿನಲ್ಲಿ ಸಾರಿ, ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ, ಸಾರಿದು ಶೌರಿ ಶೌರಿ ಇಂತೆಂದ. ಕೂಡ್ಸೆ ಬರಿಬೇಕು. ಈ ಆ ಇ ಅಲ್ಲ, ಯ ಯ ಇ, ಶೌರಿ ಇಂತೆಂದ, ಶೌರಿ ಇಂತೆಂದ. ಈ ಕಡೆ ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲುಗುಣನು ನಾಲ್ಕನೆಯನಲೆ ನಕುಲ ಸಹದೇವ.
ನಕುಲ ಸಹದೇವರಾದರು ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಪ್ಪರುದಿಸಿದರು. ಆಯ್ತಲ್ಲ? ಹಾ, ಮೊದಲನೇ ಸಾಲನ್ನ ಯಾರು ಹಾಕ್ತೀರಿ? ಯಾರು ಬರ್ತೀರಿ ಮೊದಲನೇ ಸಾಲು ಹಾಕ್ಲಿಕ್ಕೆ? ಬರಮ್ಮ. ಈ ನ ನ ಶಬ್ದ ಬಿಟ್ಟು ಹೋಗಿತ್ತು ನೋಡಲ್ಲ, ಬರೀ ಅದು. ಈ ನ ತನೂಜನ, ನ ಇಲ್ಲ ಅಲ್ಲಿ. ಈ ನ ಎಸ್ ತನೂಜನ ಕೂಡೆ. ವಿಭಾಗ ಮಾಡು. 3 4 3 4 ವಿಭಾಗ ಮಾಡು. ಸರಿನಾ ಇದು? ಯಾರು ಸರಿ ಮಾಡ್ತೀರಿ ಇದನ್ನ? ಯಾರಿಗೆ ಗೊತ್ತು ಅದು ತಪ್ಪು ಅಂತ? ಯಾರು ಸರಿ ಮಾಡ್ತೀರಿ? ಯಾರು ಬರ್ತೀರಿ ಈಗ? ಯಾವುದು ತಪ್ಪಾಗಿರೋದು ಅದರಲ್ಲಿ? ಯಾರು ಸರಿ ಮಾಡ್ತೀರಿ? ಬರಮ್ಮ. ಮೇಲೆ 3 4 3 4 ಬರಿ. 3 4 3 4. ನೋಡಿದ್ರಲ್ಲ ಇಲ್ಲಿ ಏನ್ ತಪ್ಪಾಗಿತ್ತು ಅಂತ? ನೂ ದೀರ್ಘ ಬರ್ತಿತ್ತದು, ಅದನ್ನು ಕೂಡ ಲಘು ಮಾಡಿದ್ಲು. ಎರಡನೇ ಸಾಲ ಹಾಕಮ್ಮ ನೀನು.
ಅದೇ ಯಾಕೆ ಗುರು ಆಗುತ್ತೆ? ಕರೆಕ್ಟ್ ಐತೆ ಅದು. ದೋ ಯಾಕೆ ಗುರು ಮಾಡಿದೆ? ದೋ ದೀರ್ಘ ಅಲ್ಲದು, ಲಘುನೇ ಅದು. ರಥದೋಳು ಎಲ್ಲವೂ ಲಘುನೇ. ಬರೀ ಅಲ್ಲಿ ಮೇಲೆ ಮತ್ತೆ 3 4 3 4. ಒಟ್ಟು ಎಷ್ಟಾತು ನೋಡಿ ಲೆಕ್ಕ ಮೇಲಿಂದು. 3 4 3 4 ಎಷ್ಟಾತು? ಹಾಕು ಅಲ್ಲೇ is equal to ಹಾಕಿ 14 ಹಾಕು. ಹಾಂ, ಎರಡನೇದ್ದು ಅದು 14. ಎಸ್, ವೆರಿ ಗುಡ್, ಚಪ್ಪಾಳೆ. ಮೂರನೇ ಸಾಲ ಯಾರು ಹಾಕ್ತೀರಿ? ಮೂರನೇ ಸಾಲು ಬರ್ರಿ, ಬರ. ಭೂಮಿಕಾ ಆಗ್ತಾಳೆ ಮೂರನೇ ಸಾಲು. ಧನುಜ ರಿಪು ಬಾರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಷಟ್ಪದಿಯ 3 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಿದ್ರು ಏನಾಗುತ್ತೆ? ಗುರುವಾಗುತ್ತೆ, ನೆನಪಿರ್ಲಿ. 3 3 ಮಾಡ್ತೀರಾ ಮತ್ತ?
4
ನಾಲ್ಕ?
ಮೂರಲ್ಲಿ.
ಸರಿ ಆತಲ್ಲ? ಚಪ್ಪಾಳೆ. ನೋಡಿ, ಒಂದೇ ಸಲಿಗೆ ಸರಿ ಬರ್ದಾಳ ಅವಳು. 3 4 3 4 3 4. ಒಟ್ಟು ಮಾತ್ರೆಗಳು ಎಷ್ಟಾದ್ವಮ್ಮ?
14 ರೀ, ಇದೊಂದು ಗುರು 2 16.
ಎರಡು ಎರಡು ಇದು ಎರಡು ಹಿಂಗೆ. 3 4 3 4 14 ಹಾಕಿತ್ತ. 14 ಪ್ಲಸ್ 3 ಎಷ್ಟು?
22. 25.
17. 17 ಪ್ಲಸ್ 4
21.
21, 1 2.
23.
ಹ್ಞೂ.
23.
ಮತ್ತೆ ಯಾರು ಹಾಕ್ತೀರಿ? ಬರ ರೂಪ. ಎನಗೆ ನಿಮ್ಮಡಿಗಳಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಸಮ ಸೇ. 3 4 3 4. ಮೇಲ್ಗಡೆ ಬರಿಬೇಕು, ತಪ್ಪಿಸ್ಬಾರ್ದದು. Is equal to 14. ಹಾಂ, ಚಪ್ಪಾಳೆ. ಯಾರು ಹಾಕ್ತೀರಿ ಮುಂದಿಂದು? ವನೆಯ ದೇವ ಮುರಾರಿ ಎಂಜುವೆ. ರಂಜಿತಾ. ಮುರಾ ರಿ ಅಂಜುವೆ. ಅಂಜುವೆ ಏನಾಯ್ತು? ವೇ ಯಾಕೆ ಗುರು ಮಾಡಿದೆ? 3 4 3. ಒಟ್ಟೆಷ್ಟಾತು? ಈ ರೀತಿ ವಿಭಾಗ ಮಾಡಿ ಮೇಲ್ಗಡೆ ಬರಿಬೇಕು, ಇಲ್ಲ ಅಂದ್ರೆ ಅಂಕಗಳು ಸಿಗೋದಿಲ್ಲ. ಅದು ಬರೆಯುವ ಕ್ರಮವೂ ಅಲ್ಲ. ಯಾರು ಬರ್ತೀರಿ? ಕೊನೆಯ ಸಾಲು. ನೆನಲು ತೊಡೆ ಸೋಂಕಿ ನಲಿ ಲೀ ಆಗಲ್ಲ, ಲೀ ಲಘುನೇ ಆಗುತ್ತಲ್ಲ, ಲೀ ಲಘು ಆಗ್ತೈತಿಲ್ಲ. ಸಾರಿದು ಸಾ ಸಾ ಏನದು? ಹಾ, ಶೌ ಏನಾಗುತ್ತೆ? ಶೌ ಶೌರಿ ಇಂ
12 12 ನಿಮಿಷ 1 ಸೆಕೆಂಡ್.
ತೆಂ ದ ಏನಾಕೈತಿ? ಕೊನೆಯ ಅಕ್ಷರ ಎಸ್. 3 4 3 4 3
3
4 ಅಲ್ವಾ? ಕೊನೆಗೊಂದು ಗುರು ಉಳಿತೈತೆ 3 ಮತ್ತು 6ನೇ ಸಾಲಿನಲ್ಲಿ ಅಲ್ವಾ? ಈ ಒಟ್ಟು ಮಾತ್ರೆಗಳ ಸಂಖ್ಯೆ 102 ಬಂತ ನೋಡ್ಕೋಬೇಕಲ್ಲ, ಅಂದ್ರೆ ಸರಿಯಾಗುತ್ತ. ಇಲ್ಲಿ 23, ಇಲ್ಲಿ ಹಾಗೆ ಇದು 23 ಆಗುತ್ತಾ? ಬರೀ is equal to 14 14 ಎಷ್ಟಪ್ಪ?
28 28.
28 28 ಎಷ್ಟಾಕತಿ?
56.
56 ಒಂದು 46 ಎಷ್ಟಾಕತಿ?
102. 102.
102. ಸರಿ ಬಂತಾ?
Yes miss.
ಸರಿ ಆತಲ್ಲ?
Yes miss.
ಹಂಗಂದ್ರೆ ಇದು ಸರಿಯಾದಂಗ. ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು?
102.
102. ಇದೇ ರೀತಿಯಾಗಿ ಬಿಡಿಸ್ಲಿಕ್ಕೆ ಬರ್ಬೇಕು ನಿಮಗ. ಅಲ್ಲಿ ಯಾವುದೇ ರೀತಿ ಗೊಂದಲ ಮಾಡ್ಕೋಬಾರ್ದು. ಗುರು ಎನಿಸುವ ಲಕ್ಷಣಗಳು ಪ್ರತಿಯೊಬ್ಬರಿಗೂ ಬಂದಿದ್ರೆ ಮಾತ್ರ ಇದನ್ನು ಸರಿಯಾಗಿ ಬಿಡಿಸೋದಕ್ಕೆ ಬರುತ್ತೆ. ಗಣಿತ ಇದ್ದಂಗಿದು. ಸರಿಯಾಗಿ ಬರೆದ್ರಿ ಸರಿಯಾಗಿ ಪೂರ್ಣ ಅಂಕಗಳು ನಿಮಗೆ ಸಿಗ್ತವೆ. ಹಾ, ನೆಕ್ಸ್ಟು ನಂತರದ ಪದ್ಯ ಲಲನೆ ಪಡೆದಿ 5. ಮೊದಲನೇ ಸಾಲನ್ನ ಲಲನೆ ಪಡೆ ದಿ ಐ. ಆಯ್ತಾ ನೋಡ್ರಿ, ಸರಿ ಆತಲ್ಲ?
Yes.
ನೋಡ್ರಿ, ಸ್ವಲ್ಪ ರೂಢಿ ಆದ್ರೆ ಸಾಕು, ಎಲ್ಲ ಈಸಿಯಾಗಿ ಬರೆಯೋದು. ಚಪ್ಪಾಳೆ ಬರ. ಪವಿತ್ರ ಆಗ್ತಾಳೆ ಈಗ ಎರಡನೇ ಸಾಲನ್ನ. ಪವಿತ್ರ ಗಳಲ್ಲಿ ಮೊದಲಿಗ ನೀನು ನಿನ್ನಯ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗುತ್ತೆ ಅಲ್ವಾ? ಒತ್ತಕ್ಷರ ಇರೋ ಅಕ್ಷರ ಏನಾಗುತ್ತೆ ಹಂಗಾರೆ?
ಲಘು.
ಲಘು ಆಗುತ್ತೆ. 3 4 3 4 ಸರಿ ಬಂತಲ್ಲ? ಅಲ್ಲಿ ಮೇಲ್ಗಡೆ ಬರಿಬೇಕು. ಪ್ರತಿ ಒಂದು ಸಾಲಿಗೂ ಕೂಡ ಆಯಾ ಮಾತ್ರೆಗಳ ಒಟ್ಟು ಸಂಖ್ಯೆಯನ್ನ ಬರಿಬೇಕು. ಮತ್ತೆ ಯಾರು ಬರ್ತೀರಿ? ನೆಕ್ಸ್ಟ್ ಸಾಲು ಫಲುಗುಣನು ಸಾಲನ್ನ ಯಾರು ಹಾಕ್ತೀರಿ?
ಬಳಿ
ಹಾ, ಬಳಿ ಯುಧಿಷ್ಠಿರ ದೇವ ಯಾರು ಹಾಕ್ತೀರಿ? ಯಾರು ಹಾಕ್ತೀರಿ? ಪುಟ್ಟಮ್ಮ ಬಾ. ನಮ್ಮ ಪುಟ್ಟಮ್ಮ ಹಾಕ್ತಾರೆ ಈಗ. ಬಳಿ ಯುಧಿ ಷ್ಠಿರ ಷ್ಟಿ ಏನೈತೆ ಅದಕ್ಕೆ? ಶಕ್ಕೆ ಯಾವ ಒತ್ತು? ಟ ಒತ್ತು. ಒತ್ತಕ್ಷರ ಹಿಂದಿನ ಅಕ್ಷರ ಏನಾಗುತ್ತೆ? ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ ಅಲ್ವಾ? ದೇವ. ಮೂರನೇ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಏನಾಗುತ್ತೆ? ಮರಿಬಾರ್ದು ಅದನ್ನ ಮಕ್ಕಳು ಅಲ್ವಾ? ಜಾಣ್ರಲ್ಲ ನೀವು?
Yes, miss.
ಇದೇ ರೀತಿಯಾಗಿ ನೀವು ಪದೇ ಪದೇ ಅಭ್ಯಾಸ ಮಾಡ್ತಾ ಹೋದ್ರೆ ಯಾವ ಅಕ್ಷರವೂ ತಪ್ಪಾಗಂಗಿಲ್ಲ, ಸರಿಯಾಗಿ ಬರಿತೀರಿ. ನೋಡ್ರಿ ಎಲ್ಲಿ ತಪ್ಪಾಯ್ತು, ಎಲ್ಲೇನಾಯ್ತು ಅಂತ. ಮೂ ಏನಾಗುತ್ತೆ?
ಗುರು.
ಯಾ ಏನಾಗುತ್ತೆ? ಯಾ ಮೂರನೇ ಯಾತ. ಯಾ ಏನಾಗುತ್ತೆ?
ಗುರು.
ಗುರು ಆಗ್ತತಿಲ್ಲ?
ಅಕ್ಕ.
ಕಣ್ಣು ಮುಂದೆ ಐತಿ ಕನ್ನಡಿ. ಕಲಿ ಭೀಮ, ಅದು ಲೀ ಅಳಗ್ಸ್ತು ಅಕ್ಷರ. ಕಲಿ ಭೀ. ಸರಿ ಆಯ್ತು.
ಮೂರು.
23. ಸರಿ ಬಂತಲ್ಲ? ಚಪ್ಪಾಳೆ. ಬಾ ಪುಟ್ಟಮ್ಮ. ನೆಕ್ಸ್ಟ್ ಸಾಲ ಯಾರು ಹಾಕ್ತೀರಿ? ಫಲಗುಣನು ಸಾಲ ಯಾರು ಹಾಕ್ತೀರಿ? ಬಾ, ವೆರಿ ಗುಡ್. ಹೊಸ ಮುಖ, ಹೆಸರು? ಚಂದನ. ಫ ಲಘು ಆಗುತ್ತೆ. ಫದಲ್ಲಿ ಸ್ವರ ಐತಿ ಅಲ್ವಾ? ಅದೇ ಯಾಕೆ ಗುರು ಆಕೈತಿ? ಸರಿನಾ? ಐದನೆಯಲಿ. ಎಸ್, ಚಪ್ಪಾಳೆ. ಯಾರು ಹಾಕ್ತೀರಿ?
ಚೈತ್ರ.
ಚೈತ್ರ ಹಾಕ್ತಾಳೀಗ. ಕಾಗಮನ ಚೈತ್ರ ಹಾಕ್ತಾಳೆ. ನೋಡ್ರಿ, ಅವಳು ಸರಿ ಹಾಕ್ತಾಳ ತಪ್ಪಾಗ್ತಾಳ ನೋಡ್ತಿರ್ಬೇಕು ನೀವೆಲ್ಲ.
ರಾ ಏನಾಕೈತಿ? ಹ್ಮ್ ಹ್ಮ್ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು?
14.
14. ಚಪ್ಪಾಳೆ. ಕೊನೆ ಸಾಲು ಯಾರು ಹಾಕ್ತೀರಿ? ಬಾ.
ವಿವೇಶ.
ನಮ್ಮ ಆಯುಷ ಆಗ್ತಾಳೀಗ ಕೊನೆ ಸಾಲು. ರು ಏನಾಗತ್ತ ಕೊನೆಯ ಅಕ್ಷರ? ಗುರು ಆಕ್ಕೇತಿ. ಮತ್ತೆ ಮತ್ತೆ ಮರಿತಾ ಇದ್ದೀರಿ. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಯಾರು ಸರಿ ಮಾಡ್ತೀರಿ ಅದನ್ನ ಬಂದು? ಒತ್ತಕ್ಷರದ ಹಿಂದಿನ ಅಕ್ಷರ ಮತ್ತೆಲ್ಲಿ ತಪ್ಪಾಗಿದೆ?
3 4 3.
ನಾಲ್ಕು.
ದೋ ಏನಾಗುತ್ತೆ?
ಗುರು ಲಘು.
ಲಘು.
ಅದು ಗುರು.
ನಾಲ್ಕಾದ್ಮೇಲೆ ಮತ್ತೇನ್ ಬರೋದು?
ಮೂರು.
3.
ನಾಲ್ಕು.
ಸರಿನಾ? ಅಂತೂ ನಮ್ಮ ಆಯುಷ ಹಾಕಿದ್ಲು. ಯಾರು ಗುರುಲಘು ಹಾಕಕ್ ಹಿಂದೇಟ್ ಹಾಕ್ತಿದ್ರಲ್ಲ, ಅವ್ರ ಕಡೆಯಿಂದ ಹಾಕ್ಸಿದ್ವಲ್ಲ ಇವತ್ ನಾವು. ಇದರಲ್ಲಿ ಏನು ಅಂತ ಕಠಿಣವಾದಂಥದ್ದು ಏನು ಇಲ್ಲ. ಭಾಮಿನಿ ಷಟ್ಪದಿಯ ಲಕ್ಷಣ ತಿಳಿದಿರ್ಬೇಕು, ಗುರುವಾಗುವಂತಹ ಲಕ್ಷಣ ಗೊತ್ತಿರಬೇಕು. ಅಂದಾಗ ಬಹಳಷ್ಟು ಸುಲಭವಾಗಿ ನಾವಿದನ್ನ ಮಾಡಿ ಮುಗಿಸ್ಬೋದು. ಈ ಚಟುವಟಿಕೆ ನಿಮಗೆಲ್ಲರಿಗೂ ಬಹಳಷ್ಟು ಮನವರಿಕೆ ಆಯ್ತಲ್ಲ? ಈಗ ಗುರು ಲಘು ಹಾಕ್ಲಿಕ್ಕೆ ಬರ್ತದಲ್ಲ? ಇದೇ ರೀತಿಯಾಗಿ ಇನ್ನೂ ಒಂದಿಷ್ಟು ಪದ್ಯಗಳನ್ನ ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಇದೇ ರೀತಿಯಾಗಿ ಹಾಕಿ ನಾವು ನಿಮಗೆ ಅದನ್ನ ಅಭ್ಯಾಸ ಮಾಡಿಸ್ತೀನಿ. ಅಂದಾಗ ಅದು ಪ್ರತಿಯೊಬ್ಬರಿಗೂ ಕೂಡ ಕರಗತ ಆಗುತ್ತೆ ಅಲ್ವಾ? ಈಗ ಎಷ್ಟೋ ಜನ ತಿಳಿದೇ ಇರೋರಿಗೆ ಗೊತ್ತಾಯ್ತಲ್ಲ? ಸರಿ.